ಗೈಸ್, ಇದು ನಮ್ಮ ಅಜ್ಜಿ ಅಂತ, ದೊಡ್ಡ ತಾಯಿ ಅಂತ.
ಜೊತೆ ಹೇಳ್ಬಿಟ್ಟು ದೊಡ್ಡತೆ ಅಂತ.
ಸೊ, ಇವತ್ತು ಹೋಗ್ತಿರೋದು ನಾನು ಎಲ್ಲಿಗಪ್ಪ ಅಂತಂದ್ರೆ ಮನೆ ಮಾಡಕ್ಕೆ.
ಅದನ್ನ ಯಾರು ಹೇಳ್ತಾ ಇದ್ದೀ ಮೊಬೈಲಲ್ಲಿ?
ಇದು ಬಂದ್ರು ಬರೋದು ಫಸ್ಟ್ ಓಡ್ ಬರೋ ಅಂತ ಪರ್ಸನ್ ನಮ್ಮ ಅಣ್ಣ ಒಬ್ನೇ. ಏನಾದ್ರು ಕಷ್ಟ ಇತ್ತು ಅಂದಾಗ ಫಸ್ಟ್ ಫೋನ್ ಮಾಡೋದು ಅವನೊಬ್ಬನಿಗೇನೆ. ನಾನು ಸುಮ್ಮನೆ ಜೋಕ್ ಮಾಡಿದೆ, ನೀನೇನ್ ದೊಡ್ಡ ಫಿಗರ್ ಅಂತ ಬರಲ್ಲ ಹೋಗಲಿ ಡಂಗಣಿ.
ಆಯ್ತು, ಇಡಿ ಫೋನ್ ಇಡಿ.
ಏಯ್ ಡಂಗಣಿ. ಗೈಸ್, ಮನೆ ಮಾತ್ರ ಸೂಪರ್ ಆಗೈತೆ, ಬಟ್ ಕಿಚನ್ ಚಿಕ್ಕದು. ಆ ಹುಡುಗಿರು ಪಾಪ ನೋಡಿದ್ರು, ಗುರ್ತಿಡಿದ್ರು. ಏ ಮಾತಾಡ್ಸೋದು ಹೆಂಗಪ್ಪ, ಅಯ್ಯಪ್ಪ ಮಾತಾಡ್ಸಲ್ಲಪ್ಪ, ಅಲ್ಲಿ ನೋಡಲ್ಲಿ ಹಿಂದೆ ಹೋಯ್ತಾರ ನೋಡಲ್ಲಿ ಯಾಕೆ. ನಮ್ಮ ಅವ್ವ ಹೆಂಗ್ ಅಣ್ಣನ ಕಲರ್ ಅವಳಪ್ಪ ನಮ್ಮ ಅಜ್ಜಿ. ಏನು?
ದಿವಸ ಹಿಂಗೆ ತಂದ್ಕೊಟ್ಟನೇನೋ ನಂಗೆ ತಗೊಬಂದ್ಬಿಟ್ಟವನೆ ಈಡೋ ಮಾಡ್ಕೊಳಕ್ಕೆ. ಯಾರು ಕಂಡ್ರು ಒಂದ್ ದಿವಸ ತಂದು ಕೊಟ್ಬಿಟ್ರಲ್ಲ, ಡೈಲಿ ತಂದು ಕೊಡ್ಬೇಕು, ಅವಾಗ ಈಡೋ ಮಾಡ್ಬೇಕು.
ಕೇಳಿ. Hello fam, welcome back to my new vlog.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಗೈಸ್, ಇದು ನಮ್ಮ ಅಜ್ಜಿ ಅಂತ, ದೊಡ್ಡ ತಾಯಿ ಅಂತ.
ಯಾರ ಜೊತೆ ಹೇಳ್ಬಿಟ್ಟು ದೊಡ್ಡತೆ ಅಂತ.
ಇನ್ಯಾರು ಸಣ್ಣ ತಾಯಿ ನೀನು?
ಎಲ್ಲ ಯಾರ ಜೊತೆನಾದ್ರು ಹೇಳ್ಬಿಟ್ಟು ಕಣಪ್ಪ ಅದನ್ನ ಹಂಗಂತವ.
ಮತ್ತೆ ಇನ್ಯಾವ ತಾಯಿ ನೀನು?
ಹೆಸರು ರತ್ನಮ್ಮ ಅಂತ.
ರತ್ನಮ್ಮ ಅಂತ.
ಹಾ.
ಎಷ್ಟು ರತ್ನ ಇಕ್ಕಿದಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಇವತ್ತು ನಾನು ಎಲ್ಲಿಗೆ ಹೋಗ್ತೀನಪ್ಪ ಅಂತಂದ್ರೆ, ಎಲ್ಲಿಗೆ ಹೋಗೋದವ?
ನೀನೇದಲ್ಲೂ ಮನೆ ಮಾಡಕ್ ಹೋಯ್ತೀನಿ ಅಂದಲ್ಲ.
ಏನೇನೇನ?
ಮನೆ ಮಾಡಕ್ ಹೋಯ್ತಾವನೆ ರೂಮ್ ಅಂದೆ.
ಕರೆಕ್ಟ್. ಗೈಸ್, ಇವತ್ತು ನಾನು ಎಲ್ಲಿಗೆ ಹೋಗ್ತೇನಪ್ಪ ಅಂತಂದ್ರೆ, ಆಕ್ಚುಲಿ ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಮನೆ ಮಾಡ್ತೀನಿ ಅಂತ. ಸೊ
ಯಾರಿಗೋ ಮನೆ ಮಾಡ್ಬೇಕು ಹೋಯ್ತೀನಿ ಅಂದಿಲ್ಲ ನೀನು?
ಹಾ ಗೈಸ್, ಇವತ್ತು ಹೋಗ್ತಿರೋದು ನಾನು ಎಲ್ಲಿಗಪ್ಪ ಅಂತಂದ್ರೆ ಮನೆ ಮಾಡಕ್ಕೆ.
ಅದನ್ನ ಯಾರು ಹೇಳ್ತಾ ಇದ್ದೀ ಮೊಬೈಲಲ್ಲಿ?
ಇದ ನನ್ ಡೌಗೆ ಹೇಳ್ತಾವ್ನಿ ಸೊಸೆಗೆ, ನಿನ್ ಮೊಮ್ಮಗ್ಳಿಗೆ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಯಾವ ಮೊಮ್ಮಗಳು ಇಲ್ಲ ನನ್ಗೆ, ಎಲ್ಲ ಮುಗಿದ್ರು ಮಾಡಿ ನೋಡಿ.
ಎಲ್ಲ ಮನ್ಯಾಗ ನನ್ನ ಮದುವೆ ಆದ್ರೆ ಅವಳು ನಿನ್ ಮೊಮ್ಮಗಳೈತಾಳಲ್ಲ ಅವಳಿಗೆ.
ನೀವು ಈ ಮೊಮ್ಮಕ್ಳು ಎಷ್ಟೊಂದು ಇಕ್ತಾವ್ರೆ. ನಿನ್ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟು ಅವಳು ಇನ್ನೆಷ್ಟು ಇಕ್ಕೊಳ್ಳೋ ಗೊತ್ತಿಲ್ಲ, ಎಷ್ಟು ಉಣ್ತೀನ.
ರೆಡಿಯಾಗಿದ್ದೀನಿ. ಹೊರಗಡೆ ನಮ್ಮ ಅಣ್ಣ ನಿಂತೈತೆ, ಈಗ ತೋರಿಸ್ತೀನಿ ಬನ್ನಿ. ಹಾಯ್ ಮಾಡ. ನಾನು ಮನೆ ನೋಡಕ್ ಹೋಗ್ತಾ ಇದೀನಿ. ನನ್ನ ಜೊತೆಗೆ ಯಾವಾಗಲೂ ನಮ್ಮ ಅಣ್ಣನೇ ಬರೋದು. ನನ್ಗೇನೇ ಕಷ್ಟ ಬಂದ್ರು ಬರೋದು ಫಸ್ಟ್ ಓಡ್ ಬರೋ ಅಂತ ಪರ್ಸನ್ ನಮ್ಮ ಅಣ್ಣ ಒಬ್ನೇ. ಏನಾದ್ರು ಕಷ್ಟ ಇತ್ತು ಅಂದಾಗ ಫಸ್ಟ್ ಫೋನ್ ಮಾಡೋದು ಅವನೊಬ್ಬನಿಗೇನೆ. ನನ್ನ ಮುಂದೆ ಸಾವಿರ ಜನ ನಿಂತಿರ್ಲಿ, ನನ್ಗೊಂದೇ ಒಂದು ಭರವಸೆ ಕೊಡ್ತಾನೆ, ನೀನ್ ಹಿಂದೆ ನಾನು ಒಬ್ಬ ಇದ್ದೀನಿ, ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡ, ನಿನ್ಗೇನೇ ಕಷ್ಟ ಬಂದ್ರು ನಾನು ಬರ್ತೀನಿ ಅಂತ. ಹಂಗೆ ಬರೋದು ನಮ್ಮ ಅಣ್ಣ ಒಬ್ನೇ. ನನ್ನ ಜೀವನದಲ್ಲಿ ನಮ್ಮ ಅಪ್ಪನಿಗೆ ಬಿಟ್ರೆ ನಾನು ಎದುರೋದು ನಮ್ಮ ಅಣ್ಣನಿಗೇನೆ. ಯಾರಿಗೆ ಎದುರುತ್ತೀನಿ ಇಲ್ವೋ, ನಮ್ಮ ಅಣ್ಣನಿಗೆ ಮಾತ್ರ ಸಿಕ್ಕಾಪಟ್ಟೆ ಎದುರುತ್ತಾನೆ. ಭಯ ಅನ್ನೋದ್ಕಿಂತ ರೆಸ್ಪೆಕ್ಟ್, ಭಕ್ತಿ ಅನ್ನೋದು ತುಂಬ ಇದೆ ನಮ್ಮ ಅಣ್ಣನ ಮೇಲೆ. ಸೊ ನಿಮ್ಮ ಲೈಫಲ್ಲಿ ಈ ಥರ ಅಣ್ಣ ಇರ್ತಾರೆ, ಕಷ್ಟ ಅಂತ ಬಂದಾಗ ಬೇಗ ಬೇಗ ಓಡ್ ಬರ್ತಾರೆ. ನನ್ನ ತಮ್ಮ ಅಲ್ವಾ ಅನ್ನೋ ಒಂದು ಪ್ರೀತಿ ಜಾಸ್ತಿ ಇರುತ್ತೆ.
ಅಲ್ಲ, ಏನು ಅಂದೆ?
ಏನು ಇಲ್ಲ.
ಏನಿಲ್ವಾ?
ಏನು ಇಲ್ಲ.
ಯಾಕೆ?
ಸುಮ್ಮನೆ.
ಸುಮ್ಮನೆ?
ಹೌದು.
ಹೌದಾ?
ಹೌದು.
ಇಷ್ಟೇನಾ?
ಹಾ, ಅಷ್ಟೇ.
ಅಷ್ಟೇನಾ?
ಅಷ್ಟೇ.
ಎಲ್ಲಿದೆ ನೀನು?
ಕೋರ್ಟ್ ಸರ್ಕಲ್ ಅಲ್ಲಿ.
ಕೋರ್ಟ್ ಸರ್ಕಲ್ಲು ಸರ್ಜಾ ಹಾಸ್ಪಿಟ್ಲ್ ಹತ್ರ ಬರ್ತೀಯಾ, ಇಲ್ಲ ನಾನೇ ಬರ್ಲಾ ಅಲ್ಲಿಗೆ?
ಹಾ, ಬೇಡ ಬೇಡ.
ಏ ಇಲ್ಲ, ನಾನು ನಿನ್ನೆ ನೋಡ್ಬೇಕು ಅಂತ ಅನಿಸ್ತಾ ಇದೆ.
ಹ್ಞೂ, ಬರ್ಬೇಕಾ ಅನ್ಸುತ್ತೆ.
ನೋಡ್ಬೇಕು ಅಂತ ಅನಿಸ್ತಾ ಇದೆ ನಿನ್ನ.
ಇಲ್ಲ.
ನೋಡಿ ಎಷ್ಟು ಡೌ ಮಾಡ್ತೀಯಾ. ಎಲ್ಲಿ ಆಸೆ ಇದು ಬಸ್ ಸ್ಟ್ಯಾಂಡ್ ಹತ್ರ ತಾನೇ ನಿಮ್ಮ ಮನೆ?
ಹ್ಮ್.
ಬರ್ತೀನಿ ತಡಿ ಅಲ್ಲಿಗೆ.
ಏ, ಏನಕ್ಕೆ?
ಅಯ್ಯೋ ನೋಡ್ಬಾರ್ದ ನಿನ್ನ?
ಇಲ್ಲ, ಬೇಡ.
ಅಯ್ಯೋ ಬೇಡವಾ?
ನಿಜವಾಗ್ಲೂ ಬೇಡ, ಇಲ್ಲ. ಯೂನಿಫಾರ್ಮ್ ಅಲ್ಲಿ ಬೇಡ.
ಅಯ್ಯೋ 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 ಅಯ್ಯೋ, ಏನ್ ಹಂಗ ನಾನು ನೋಡೋದಕ್ಕೆ ಅಷ್ಟೊಂದು ಚೆನ್ನಾಗಿ ರೆಡಿ ಆಗ್ಬೇಕಾ? ಯಾಕೆ ನಾನು ಇಂಪ್ರೆಸ್ ಮಾಡೋದಿಕ್ಕ?
ಅಯ್ಯೋ, ಹಂಗೆಲ್ಲ ಏನು ಮಣ್ಣು ಮಸಿನೂ ಇಲ್ಲ, ನಾನು ಯೂನಿಫಾರ್ಮ್ ಅಲ್ಲಿ ಇದ್ದೀನಿ.
ಯೂನಿಫಾರ್ಮ್ ಅಲ್ಲಿ ಇದ್ರೇನು? ಯಾಕೆ ಚೆನ್ನಾಗಿರೋ ಬಟ್ಟೆ ಹಾಕ ಬಂದ್ಬಿಟ್ಟು ನನ್ನ ಬೀಳ್ಸ್ಕೊಂಬಿಡೋಣ ಅಂತನಾ?
ನನಗೆ
ಐ ಕನ್ಸ.
ಕಣ್ಕಾಣಿ. ನಾನು ಯೂನಿಫಾರ್ಮ್ ಅಲ್ಲೂ ಸಖತ್ತಾಗಿ ಇದೀನಿ ಬಿಡಿ.
ಏಯ್ ಬೆಳಗ್ಗೆ ಹೊತ್ತೆಲ್ಲ ಅಗ್ಲ ಕನ್ಸೆಲ್ಲ ಕಾಣಲ್ಲ, ನಾನು ಬರ್ತೀನಿ ತಡಿ.
ಏ ಇಲ್ಲ, ನಾನು ಹೊರಟಾಯ್ತು.
ನಾನು ಸುಮ್ಮನೆ ಜೋಕ್ ಮಾಡ್ದೆ, ನೀನೇನ್ ದೊಡ್ಡ ಫಿಗರ್ ಅಂತ ಬರಲ್ಲ ಹೋಗಲಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಓ, ಆಯ್ತು, ಇಡಿ ಫೋನ್ ಇಡಿ.
ಡಂಗಣಿ. ಏಯ್ ಡಂಗಣಿ,
ಇನ್ನೊಂದ್ಸಲ ಫೋನ್ ಮಾಡಿ, ನಿಮ್ಗೆ ಇದೆ, ನಾನ್ ನಿಮ್ ಹತ್ರ ಹೇಳಿಲ್ಲ ಅನ್ನೋದು.
ಈಗ ನಾನು ಫೋನ್ ಮಾಡಿದ್ದೀನೋ?
ಹ್ಮ್, ನಾನೇ ಮಾಡ್ದೆ, ಆಯ್ತು ನಾನೇ.
ಅಷ್ಟೊಂದು ಪ್ರೀತಿ ನನ್ನ ಮೇಲೆ?
ಹಲೋ, ಏನಂಗೆ ನೀವು ಮಾಡೇ ಇಲ್ಲ ಪಾಪ.
ಹಂಗಾದ್ರೆ ನನ್ಗೆ ನಿನ್ ಮೇಲೆ ಪ್ರೀತಿ ಐತೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ಯಾ?
ಯಾರಿಗೆ?
ನನಗೆ.
ನಿಮಗಿದ್ರೆ ಇರ್ಬೋದು, ನನಗಿಲ್ಲ.
ನಿನಗಿಲ್ವಾ?
ಇಲ್ಲ.
ಏ ನಿನಗೆ ಇಲ್ಲ ಅಂದ್ಮೇಲೆ ನನ್ಗೆ ಹೆಂಗೆ ಇರುತ್ತೆ? ಏಯ್ ಈ ಕಲೆ ಡಂಗಣಿ
ಹಾ, ಆಯ್ತು ಇಡ್ತೀನಿ, ಇನ್ನೊಂದ್ಸಲ ಫೋನ್ ಮಾಡಿ, ಅವಾಗ ಮಾತಾಡ್ತೀರಾ.
ಡಂಗಣಿ ಡಂಗಣಿ.
ಬಾಯ್ ಬಾಯ್ ಬಾಯ್.
Women.
ಅದು ಲೊಕೇಶನ್ ಎಲ್ಲಿದ್ರಿ ಮೇಡಮ್?
ಗೈಸ್ ಅದೇ ಮನೆ, ಅಲ್ಲಿ ಸೀಟ್ ಕಾಣಿಸ್ತಿದೆಯಲ್ಲ ಅದೇ ಮನೆ.
ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ. ಹಾಂ, ಇಲ್ಲಿ ಇಲ್ಲಿ ಅಂತ ಒಳ್ಳೆ ಅಫಿಷಿಯಲ್ ಏರಿಯಾ
ಹ್ಞೂ ಅಣ್ಣ, ನಾನೇ ಹಂಗಾರೆ ನಾನು ಚಪ್ಪರ.
ಎಲ್ಲ.
ನಾವು ಅಫಿಷಿಯಲ್ ಅಣ್ಣ ಒಂದು ಲೆವೆಲ್ಗೆ.
ಯಾರೇ ಚಪ್ಪಾರ್ ನನ್ ಮಕ್ಳು?
ಹಾಂ ಇದೇ ಮನೆನಾ?
ನೋಡಪ್ಪ ಕುತ್ಕೊಳಕ್ಕೆ
ಕುತ್ಕೊಳ್ಳೋದಕ್ಕೆಲ್ಲ ಒಳ್ಳೆ ಜಾಗ ಐತೆ ಅಣ್ಣ. ಗೈಸ್ ಮನೆ ಹೆಂಗೈತೆ
ಮನೆಯಲ್ಲೇ ಇದು ಸಪರೇಟ್ ಐತೆ.
ಅಣ್ಣ? ಕಿಚನ್ ಇಲ್ಲ ಅಣ್ಣ, ಇದೇ ಕಿಚನ್ನ?
ಇದೇ ಕಿಚನ್ನು, ಇದೇ ಕಬೋರ್ಡು.
ಇದು ಕಬೋರ್ಡು, ಇದು
ಸಪ್ರೇಟ್ ಇಲ್ಲ.
ಟಾಯ್ಲೆಟು, ಇದೇ ಕಿಚನ್ ಅಣ್ಣ.
ಇಲ್ಲ, ಗ್ಯಾಸ್ ಇದ್ರೆ ಮಾಡ್ಕೊಬೇಕು ಅಷ್ಟೇ, ಸಿಂಪಲ್ ಆಗಿ. ನೀವು ಗ್ಯಾಸ್ ತಗೋಬೇಡ್ರಿ, ಓನು
ಚೆನ್ನಾಗೈತೆ ಮನೆ.
ಅಫಿಷಿಯಲ್ ಆಗಿ ಐತೆ.
ಇದೆಲ್ಲ
ಮನೆ ಮಾತ್ರ ಸೂಪರ್ ಆಗೈತೆ, ಬಟ್ ಕಿಚನ್ ಚಿಕ್ಕದು. ಆಮೇಲೆ ಬೆಡ್ರೂಮ್ ಅಣ್ಣ, ಬೆಡ್ರೂಮ್ ಒಂದು ಬೆಡ್ರೂಮೇ ಇಲ್ಲ ಇದರಲ್ಲಿ. ಬೇಜಾರಾದ್ರೆ ಇಲ್ಲಿ ಹೊರಗಡೆ ಬಂದು ಮಲ್ಕ,
ಹ್ಞೂ, ಜನ ಹೇಳಿದ್ರೆ ಮಲಗೋ ಇಲ್ಲಿ.
ಹೊರಗಡೆ ಬಂದು ಮಲ್ಕೊಬೇಕು. ಹೋಟೆಲ್ ಏನು ಕಿರಿಕಿರಿ ಮಾಡಬಾರ್ದು ಅಣ್ಣ, ಏನು ಅಲ್ಲ ಕಿರಿಕಿರಿ ಏನು ಮಾಡಬಾರ್ದು.
ಇನ್ನೊಂದು ನಾವು ಎಷ್ಟೇ ಮಳೆ ಬಿದ್ರು ಎಲ್ಲಿ ಕ್ಲೀನ್ ಮಾಡ್ತೀಯಾ? ಏನ್ ಕ್ಲೀನ್?
ನಮ್ಮ ಹುಡುಗರು ಗಿಡುಗರು ಯಾರೋ ಬಂದಾಗ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ.
ನಿಮ್ಗೆ ಬರ್ಬೇಕು ಅನ್ನೋ ಒಂದು ಫೋನ್ ಹಾಕಿ ಸ್ವಾಮಿ, ಖಂಡಿತ ಬರ್ತೀನಿ.
ಅದೇ ಅವ್ರದ್ದು 31ನೇ ತಾರೀಕು ನರಸಿಂಹರಾಜು ಬಳ್ಳಾಪುರ ಅವ್ರದ್ದು ತಿಥಿ ಐತಣ್ಣ.
ಇನ್ನೊಂದ್ ಕಡೆ ನೋಡ್ಕೊಂಡ್ ಬರೋದಣ್ಣ.
ಏನು ಎಲ್ಲಿ ಯಾವ ನೋಡ್ತೀಯಾ?
ಗಾಯ್ಸ್, ಶಿವಮೊಗ್ಗದಲ್ಲಿ ಒಂದು ಮನೆ ಹುಡ್ಕೋದಕ್ಕೆ ಎಷ್ಟು ಕಷ್ಟ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ.
ರೂಮ್ ಐತಿಯಾ?
ಆಕ್ಚುಲಿ ಮನೆ ಇಷ್ಟ ಆಯ್ತು, ಕಿಚನ್ ಇಲ್ಲ, ಬೆಡ್ರೂಮ್ ಇಲ್ಲ, ಏನಿಲ್ಲ.
ಹಾ, ನಮ್ಮ ಹುಡುಗ ಒಬ್ಬ ಇರಕ್ಕೆ.
ನೋಡೋಣ, ಅದೇ ಇಷ್ಟ ಆಯ್ತು ಅಂದ್ರೆ ಅದನ್ನೇ ಮಾಡೋಣ. ಶಿವಮೊಗ್ಗದಲ್ಲಿ ಒಂದು ಮನೆ ಸಿಗೋದಂದ್ರೆ ಸಿಕ್ಕಾಪಟ್ಟೆ ಕಷ್ಟ.
ಸಿಗ್ತಾವೆ ಕಣಲ್ಲ, ನಿನಗೆ ಅಡ್ಜಸ್ಟ್ ಆಗೋದು ಸಿಗ್ಬೇಕಾ?
ಅಡ್ಜಸ್ಟ್ ಆಗಂತ ಸಿಗ್ಬೇಕು, ಪ್ರಶಾಂತವಾಗಿರ್ಬೇಕು, ಪೀಸ್ ಆಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು. ಆ ಥರದವು ಇತ್ತು ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಮಗೆಲ್ಲ ಗೊತ್ತಾಗೋಯ್ತು.
ಫೋನ್ ಮಾಡ್ತಾ ಇರು.
ಆ ಹುಡುಗಿರು ಪಾಪ ನೋಡಿದ್ರು, ಗುರ್ತಿಡಿದ್ರು, ಏ ಮಾತಾಡ್ಸೋದ್ ಹೆಂಗಪ್ಪ, ಅಯ್ಯಪ್ಪ ಮಾತಾಡ್ಸಲ್ಲಪ್ಪ, ಅಲ್ಲಿ ನೋಡಲ್ಲಿ ಹಿಂದೆ ಹೋಯ್ತಾರ ನೋಡಲ್ಲಿ, ಯಾಕಡೆ ಮಾತಾಡ್ಸೋದ್ ಹೆಂಗಪ್ಪ ಅಂತಾರೆ.
ಯಾರು ನನ್ನ ಮಾತಾಡ್ತೀರ? ಆಗಪ್ಪ,
ಬಂದು ನಿನ್ನನ್ನಾದ್ರೂ ಮಾತಾಡ್ಸಿದ್ರೆ ಎಷ್ಟು ಖುಷಿ ಆಗೋದಣ್ಣ.
ಯಾರನ್ನೂ ಯಾರಿಗೂ ಹೇಳ್ಬೇಡ ನಂಗೆ ಮದುವೆ ಆಗೈತೆ ಅಂತ. ಯಾರೋ ಕೇಳಿದ್ರೆ ಇಲ್ಲ ಆಗಿಲ್ಲ.
ಗೈಸ್, ಮನೆ ಹುಡುಕ್ಬಿಟ್ಟು ಮನೆ ತೋರಿಸ್ತೀನಿ ತಡೀರಿ, ನೋಡೋಣ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಬಿ ಬ್ಲಾಕ್ ಅಲ್ಲಿ ನನ್ನ ಫೋರ್ತ್ ಬಿ ಬ್ಲಾಕಿಗೆ ಬಂದ್ವಿ, ಅಲ್ಲಿಂದ ಫೋರ್ತ್ ಕ್ಲಾಸಾ?
ಒನ್
ಹಾ ಹೌದು ಹೌದು, ಅದೇ ಸರ್, ಇದು ಮೈಲಾ ರೆಸ್ಟೋರೆಂಟ್ ಇದೆ ಅಲ್ಲಿ. ಅಲ್ಲಿ ಫೋನ್
ಹಂಗೆ ಹಂಗೆ. ಇದು ಕಿಚನ್ನು, ಇದು ಬಾತ್ರೂಮು, ಇದು ಕಬೋರ್ಡು, ಇದು ಹಾಲು. ಬ್ಯಾಚುಲರ್ ರೂಮ್ ಸಿಗೋದೇ ಕಷ್ಟ, ಸಿಕ್ಕೈತೆ, ಟ್ರೈ ಮಾಡೋಣ, ನೋಡೋಣ ಅಡ್ಜಸ್ಟ್ ಆಗುತ್ತೆ ಹೆಂಗೆ ಅಂತ. ಗೈಸ್, ಇದೇ ಏರಿಯಾದಲ್ಲಿ ಮನೆ ಇನ್ನೊಂದು ಚೆನ್ನಾಗೈತೆ. ಯಾವ ಏರಿಯಾ ಇದು?
ಶರಾವತಿ ನಗರ.
ಶರಾವತಿ ನಗರ, ಅದೇ ಮನೆ.
ಸರಿ ನಡಿ ಆಸ್ಪತ್ರೆ ಹತ್ರ.
ಆದ್ರೂ ಅಣ್ಣ ಚೆನ್ನಾಗೈತೆ.
ಹಾಂ, ಎಣ್ಣೆ ಹೊಡೆದಾಗ ಇಳಿಯೋಕ್ಕಾಗಲ್ಲ ಅದೇ.
ಏನಂತ ಅಂದ್ರೆ ಎಣ್ಣೆ ಹೊಡೆದಾಗ ಇಳಿಯಕ್ಕಾಗಲ್ಲ.
ಕುಡುಕರ ಕಷ್ಟಗಳು 111.
ಆಕ್ಚುಲಿ ಏನಪ್ಪಾ ಅಂತ ಅಂದ್ರೆ
ಸೈಲೆಂಟ್ ಏರಿಯಾ ಕಾಣುತ್ತೆ.
25,000 ಅಡ್ವಾನ್ಸು, 4,500 ಬಾಡಿಗೆ. ಆ ಕಡೆ ಇದ್ದಿದ್ದು ಆ ಏರಿಯಾದಲ್ಲಿ 15,000 ಅಡ್ವಾನ್ಸು, 4,100 ರೂಪಾಯಿ ಬಾಡಿಗೆ, include water bill or current bill, Include ಇಲ್ಲೂ water bill, current bill.
4100. ಇದು include water bill. 4,500.
So ನೋಡೋಣ ಯಾವುದು ಕ್ಲಿಕ್ ಆಗುತ್ತೆ ಅದ್ರಲ್ಲಿ ಇರೋದು. ಒಟ್ಟಲ್ಲಿ ಎರಡು ಚೆನ್ನಾಗೈತೆ, ಕಂಫರ್ಟಬಲು.
ಅದೇ ಕಂಪೇರ್ ಮಾಡ್ರೆ ಇದು ಚೆನ್ನಾಗೈತೆ.
ಅದು ಕಂಪೇರ್ ಮಾಡಿದ್ರೆ ಇದೇ ಚೆನ್ನಾಗೈತೆ. ಹಂಗೆ ಕಾಸು ತಕ್ಕನ ಕಜ್ಜಾಯ. ನೋಡೋಣ ಯಾವ್ದು ಕ್ಲಿಕ್ ಆಗುತ್ತೆ ಯಾವ್ದು ಇದು ಅಂತ ಸಂಜೆ ಹೇಳೋಣ, ನೋಡ್ತೀನಿ. ಕ್ಲಿಕ್ ಆಯ್ತು ಅಂತಂದ್ರೆ ಆಕ್ಚುಲಿ ಫಸ್ಟ್ ವಿಡಿಯೋ ಮನೇಲೇ ಮಾಡ್ತೀನಿ. ಮನೆಗೆ ಬಂದು ಆ ಲುಕ್ಸನ್ನು ಬ್ಲಾಗ್ ಮಾಡಿಬಿಡ್ತೀನಿ. ಖುಷಿಯಾಗ್ಬಿಡ್ಬೇಕು. ವಾ
ನನ್ನ ಮಗನೇ ಎದ್ರೋದ್ನಲ್ಲಿ ನಾನೇ
ಏನ ಗುರ್ಸಟ್ಟಿ ನನ್ ಮಗ್ನೆ
ಒಂದೇ ಸಲ ಕೂಗ್ದಟ್ಕೆ ಎದ್ರಕಂಡಲ್ಲ ನಾನು.
ತಗೋ ಮಾನಣ್ಣ, 3 ಕೆಜಿ ತಿಂದು ಬೇದಿ ಹೊಡಿ, ಬೇದಿ ಹೊಡ್ಕೊ.
ಹೆಂಗೆ ಕೆಜಿ?
ಹಾ,
ಕೆಜಿ ಹೆಂಗೆ?
ಕೆಜಿ 150 ರೂಪಾಯಿ.
ಅಲ್ಲಲ್ಲ,
ಕಷ್ಟಪಟ್ಟು ಮೊಮ್ಮಗ ತಂದ್ಕೊಟ್ಟವನೆ, ತಿನ್ನೋದ್ ಬಿಟ್ಬಿಟ್ಟು ಕೆಜಿ ಹೆಂಗೆ ಅಂತ
ನೀ ಏನ್ ಮಾಡಕ್ ಹೋಗಿದ್ದೆ? ಆ ದಿವಸ ಹಿಂಗೆ ತಂದ್ಕೊಟ್ಟನೇನೋ ನಂಗೆ ತಗೊಬಂದ್ಬಿಟ್ಟವನೆ ಈಡೋ ಮಾಡ್ಕೊಳಕ್ಕೆ. ಯಾರು ಕಂಡ್ರು ಒಂದ್ ದಿವ್ಸ ತಂದು ಕೊಟ್ಬಿಟ್ರಲ್ಲ, ಡೈಲಿ ತಂದು ಕೊಡ್ಬೇಕು, ಅವಾಗ ಈಡೋ ಮಾಡ್ಬೇಕು.
ಕೇಡಿ ಕೇಡಿ ಅಜ್ಜಿ.
ತಡಿ ತಡಿ.
ನಮ್ಮ ಅವ್ವ ಹೆಂಗ್ ಅಣ್ಣನ ಕಲರ್ ಅವಳಪ್ಪ ನಮ್ಮ ಅಜ್ಜಿ. ಏನು ಈ ತರ ಕಲರ್ ಇದ್ದೀ?
ಅಲ್ಲಲ್ಲ, ಕೇಳಿ ಅಜ್ಜಿ ಅಂತ ಕೊಟ್ಟವಳೆಲ್ಲ ಮೊಬೈಲಲ್ಲಿ. ಅದಕ್ಕೆ ಚಿನ್ನುಗೆ ಯಾವತ್ತೇನ್ ಮಾಡಿದ್ದೆ ಚಿನ್ನುಗೆ ನಾನು?
ಅಯ್ಯೋ, ಚಿನ್ನಗೆ ಏನ್ ಮಾಡಿದೆ? ಏನ್ ಮಾಡಿದೆ ಯಾರಿಗ್ ಗೊತ್ತು?
ಆ ಮೊಬೈಲಲ್ಲಿ ಹಂಗಂತ ಕೊಡ್ಬೇಕಾರ ಅವಳು ದ್ರಾಕ್ಷಿ ಗೋಡಂಬಿ ತಗೋಬೇಕಾರೆ
ನಾನು ನಾನು ಕೊಟ್ಟಿದ್ದೆ.
ನೀನಾಗ್ಲಿ ಯಾಕೆ ಕೊಟ್ಟಿ ನೀನಾಗ್ಲಿ ಯಾರ್ಗಾರ ಹೊಡೆದಿದ್ನ ಬೈದಿದ್ನ?
ತಿನ್ಕೋ ಅಣ್ಣ, ಖುಷಿಯಾಗ್ಬಿಡ್ಬೇಕವ್ರು.
ನೀನು ಹೊಟ್ಟೆ ಉರ್ಸಕ್ಕೆ ಮಾಡ್ತಾ ಇದೀಯ ಅಂತ ನನ್ಗೆ ಗೊತ್ತಾಯ್ತು.
ಒಟ್ನಲ್ಲಿ ನಮ್ಮ ಅವ್ವ ಅಂತ ಪ್ರೀತಿಯಿಂದ ತಂದ್ಕೊಟ್ಟೆ ತಾನೆ, ಯಾರು ಹೊಟ್ಟೆ ಉರ್ಸಿದ್ರೇನು.
ಎಷ್ಟು ವರ್ಷದಿಂದ ತಂದು ಕೊಡ್ತಾ ಇದೀಯ ನನ್ಗೆ ನೀನು?
ಎಷ್ಟ್ ಲೈಫಲ್ಲಿ ನೀವು ಲವ್ ಮಾಡೋದನ್ನ ಮಿಸ್ ಮಾಡ್ಕೊಂಡ್ರು ಪರವಾಗಿಲ್ಲ, ಬಟ್ ಜಿಮ್ಗೆ ಹೋಗೋದನ್ನ ಮಾತ್ರ ಮಿಸ್ ಮಾಡ್ಕೋಬಿಡಿ. ಯಾಕೆಂತಂದ್ರೆ ಜಿಮ್ಗೆ ಹೋದ್ರೆ ಒಳ್ಳೆ ಲೈಫ್ ಅನ್ನೋದು ಸಿಗುತ್ತೆ, ಆಮೇಲೆ ಕಾನ್ಫಿಡೆನ್ಸ್ ಸಿಗುತ್ತೆ. ನೀವು ಏನಾದ್ರೂ ಮಾಡೋದಕ್ಕೆ ಒಂದು ಅಚೀವ್ ಮಾಡೋದಕ್ಕೆ ಒಂದು ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ನೀವು ಏನಾದ್ರೂ ಜಿಮ್ನ ಪಕ್ಕ ಪರ್ಫೆಕ್ಟ್ ಆಗಿ ಅಡಿಕ್ಟ್ ಆಯ್ತು ಅಂತ ಅಂದ್ರೆ ಲೈಫಲ್ಲಿ ನಿಮ್ಮನ್ನ ಯಾರು ಬಿಟ್ಟೋಗಲ್ಲ ಅಷ್ಟೇ. So moral of the story, ಜಿಮ್ನ ಬಿಡಕ್ ಹೋಗ್ಬಿಡಿ, ವರ್ಕೌಟ್ ಮಾಡಿ ಹಿಂಗೆ ಚೆನ್ನಾಗಿರಿ ಅಷ್ಟೇ.
ಬಿಟ್ಟವ್ರೆ ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಗೈಸ್, ಜಿಮ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಫುಲ್ಲು ವರ್ಕೌಟು. ಸೊ ಇವತ್ತು ವರ್ಕೌಟು ಬೈಸಿಪ್ಸ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ಇವಾಗ ನಾನು ಬೇಜಾರಾದಾಗೆಲ್ಲ ಈ ಜಾಗಕ್ಕೆ ಬರ್ತಾ ಇರ್ತೀನಿ. ಏನೋ ಕಾಣಿಸಲ್ಲ ಅನ್ಕೊಂತೀನಿ. ಇದೊಂದು ಸೇತುವೆ, ಭದ್ರಾ ಸೇತುವೆ. ನಾನು ಆ್ಯಕ್ಚುಲಿ ಸಂಜೆನೆ ತೋರಿಸಿದೆ. ನನಗೆ ಬೇಜಾರಾದಾಗ, ನನಗೆ ತುಂಬ ಖುಷಿಯಾದಾಗ ಇಲ್ಲೇ ಬಂದು ಕೂತ್ಕೊಳ್ಳೋದು. ಇವಾಗ ಬೇಜಾರಾಯಿತು, ಖುಷಿ ಆಯಿತು ಅಂತಲ್ಲ, ಹಂಗೆ ಸುಮ್ಮನೆ ಬರ್ಬೇಕಂತ ಅನ್ನಿಸ್ತು. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಇಲ್ಲಿ ಬಂದರೆ. ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Till then take care, bye. ಆಮೇಲೆ ಲಾಸ್ಟಲ್ಲಿ ಒಂದು ಮಾತು ಹೇಳೋಣ ಅಂದ್ಕೊಂಡೆ. ನೀವೇನಾದರೂ ಟ್ರಿಪ್ಪಿಗೆ ಬರಬೇಕಪ್ಪ ಅಂತಂದರೆ ಶಿವಮೊಗ್ಗಕ್ಕೆ ಬನ್ನಿ. ಈ ವೆದರ್ಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಇನ್ಮೇಲಿಂದ ಟ್ರಿಪ್ ವ್ಲಾಗ್ಗಳನ್ನ ಬಿಡ್ತಾನೆ ಇರ್ತೀನಿ. ಏನೇನು ಟ್ರಿಪ್ ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ. ಆ್ಯಕ್ಚುಲಿ ಶಿವಮೊಗ್ಗದಲ್ಲಿ ಇದ್ಕೊಂಡ್ರು ಶಿವಮೊಗ್ಗನ ತೋರಿಸ್ಲಿಲ್ಲ ಅಂತಂದರೆ ನನಗೆ ಅವಮಾನ. ಸೊ ಇನ್ಮೇಲಿಂದ ವ್ಲಾಗ್ಗಳನ್ನ ಕಂಟಿನ್ಯೂ ಆಗಿ ಕೊಡ್ತಾ ಇರ್ತೀನಿ, ಶಿವಮೊಗ್ಗ ವ್ಲಾಗ್ಸ್ನ. ಸೊ ಮಿಸ್ ಮಾಡದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಶಿವಮೊಗ್ಗನ ಯಾರ್ಯಾರು ನೋಡಿಲ್ಲ, ಮಲೆನಾಡ ಯಾರ್ಯಾರು ನೋಡಿಲ್ಲ, ನಾನು ತೋರಿಸ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Love you all, love you all. Till then take care, bye.